ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಶಿಕ್ಷೆ ಅನುಭವಿಸಬೇಕು ಅಂತಾರಲ್ಲ, ಇದಕ್ಕೆ ನೋಡಿ. ಮನೆ ಓನರ್ ಮಾಡಿದ್ದ ಹಗರಣಕ್ಕೆ ಬಾಡಿಗೆಗಿದ್ದವರು ಬೀದಿಗೆ ಬಿದ್ದಿದ್ದಾರೆ. ಲಕ್ಷ ಲಕ್ಷ ಅಡ್ವಾನ್ಸ್ ಕೊಟ್ಟಿ ಬಾಡಿಗೆಗಿದ್ದವರು ರಾತ್ರೋರಾತ್ರಿ ಬೀದಿ ಪಾಲಾಗಿದ್ದಾರೆ. ಓನರ್ ಕಳ್ಳಾಟ, ಬಾಡಿಗೆದಾರನಿಗೆ ಕಂಟಕ. ಮಳೆ ಅಬ್ಬರದ ಮಧ್ಯೆ ಬೀದಿಗೆ ಬಿತ್ತು ಕುಟುಂಬ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕ್ತಾರೆ ಅಂತಾರಲ್ಲ, ಇದಕ್ಕೆ ನೋಡಿ. ಇಲ್ಲಿ ತಪ್ಪು ಮಾಡಿದ್ಯಾರೋ, ಶಿಕ್ಷೆ ಅನುಭವಿಸ್ತಾ ಇರೋದ್ಯಾರೋ. ಓನರ್ ಮಾಡಿದಂತಹ ಮನೆ ಮುರುಕ ಕೆಲಸಕ್ಕೆ ಬಾಡಿಗೆಗೆ ಇದ್ದವರು ಬೀದಿಗೆ ಬಿದ್ದಿದ್ದಾರೆ. ಮಳೆ ಅಬ್ಬರಿಸ್ತಾ ಇರೋ ಹೊತ್ತಲ್ಲೇ ಮನೆಗೆ ಬಂದ ಬ್ಯಾಂಕ್ ಸಿಬ್ಬಂದಿ ರಾತ್ರೋರಾತ್ರಿ ಎಲ್ಲರನ್ನ ಹೊರಗೆ ಹಾಕಿದ್ದಾರೆ. ನಾವು ಲಕ್ಷ ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೇವೆ, ಪ್ರತಿ ತಿಂಗಳು ಬಾಡಿಗೆ ಕಟ್ತಿದ್ದೀವಿ, ಆದ್ರೂ ಬಿಡದೆ ಬೀದಿಗೆ ತಂದು ನಿಲ್ಲಿಸಿದ್ದಾರೆ ಅಂತ ಗೋಳಾಡುವಂತಾಗಿದೆ. ಬೆಳಗಾವಿಯ ರಾಮನಗರದಲ್ಲಿ ಇಮ್ರಾನ್ ಬಾಗವಾನ್ ಅನ್ನೋರ ಮನೆಯಲ್ಲಿ ಬಾಡಿಗೆಗಿದ್ದ ಮುರ್ತಜಾ ಪಟೇಲ್ 5 ಲಕ್ಷ ಅಡ್ವಾನ್ಸ್, ತಿಂಗಳಿಗೆ 20,000 ಬಾಡಿಗೆ ಕಟ್ಕೊಂಡು ಇಲ್ಲೇ ವಾಸವಾಗಿದ್ರು. ಕಳೆದ 13 ತಿಂಗಳಿನಿಂದಲೂ ಇದೇ ಮನೆಯಲ್ಲಿದ್ರು. ಆದ್ರೆ ಓನರ್ ಇಮ್ರಾನ್ ತಂದೆ ಬಶೀರ್ 5 ವರ್ಷಗಳ ಹಿಂದೆ ಖಾಸಗಿ ಫೈನಾನ್ಸ್ನಲ್ಲಿ 45 ಲಕ್ಷ ಸಾಲ ಮಾಡಿದ್ರಂತೆ. ಇದಾದ ಕೆಲವೇ ತಿಂಗಳಲ್ಲಿ ಬಶೀರ್ ಸಾವನ್ನಪ್ತಾರೆ. ಸಾಲದ ಹಣ ಕಟ್ಟಿ ಅಂತ ಮನೆಗೆ ಬಂದಾಗ ಇಮ್ರಾನ್ ಕಿರಿಕ್ ಶುರು ಮಾಡಿದ್ದ. ನಾನು ಸಾಲ ತೀರಿಸಲ್ಲ ಅಂತ ಜಗಳಕ್ಕೆ ನಿಂತಿದ್ದ. ಹೀಗಾಗಿ ಇಮ್ರಾನ್ ಮತ್ತು finance ಸಿಬ್ಬಂದಿ ಕೋರ್ಟ್ ಮೆಟ್ಟಿಲೇರಿದ್ರು. ಈಗ ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿದ್ದು ಮನೆ ಜಪ್ತಿ ಮಾಡುವಂತೆ ಸೂಚನೆ ನೀಡಿದೆ. ಹೀಗಾಗಿ ನಿನ್ನೆ ಸಂಜೆ ಏಕಾಏಕಿ ಮನೆಗೆ ಬಂದ ಸಿಬ್ಬಂದಿ ಬಾಡಿಗೆಗೆ ಇದ್ದವರನ್ನೆಲ್ಲ ಹೊರಗೆ ಹಾಕಿ ಮನೆಗೆ ಸೀಲ್ ಹೊಡೆದು ಹೋಗಿದ್ದಾರೆ.
ಮನ್ಯಾಗ ಸಾಮಾನು ತೊಗೊಳಕ್ಕೂ ಬಿಟ್ಟಿಲ್ಲ ಸರ್. ಅಟ್ ಎ ಟೈಮ್ ಬಂದು ಹೊರಗೆ ಕಳಿಸ್ಕೊಟ್ರು. ಎಲ್ಲ ಲೇಡೀಸ್ ಇದೆಲ್ಲ ಬೀದಿಗೆ ಬಂದಿದ್ದಾರೆ ಸರ್. ಈಗ ನಾನು ಈಗ ಸುರಿತಾ ಮಳೆಯಲ್ಲಿ ಎಲ್ಲಿ ಹೋಗಬೇಕು? ನಮಗೇನೋ ಒಂದು ನ್ಯಾಯ ದೊರಕಿಸಿದ್ರೆ ವಿನಂತಿ ಸರ್. 31 ಲ್ಯಾಕ್ ರುಪೀಸ್ ಇವರು ಆಲ್ರೆಡಿ ಪೇ ಮಾಡಿದ್ದಾರೆ 2022 ಆಫ್ಟರ್ ಅಕ್ಟೋಬರ್. ಹಾಂ ಸರ್, ನಮ್ಮದು ಡಿಪಾಸಿಟ್ ಇದೆ, 5 ಲಕ್ಷ ರೂಪಾಯಿ ಡಿಪಾಸಿಟ್ ಇದೆ.
ನೀವು ಬಾಡಿಗೆ ಇದ್ರಲ್ಲ, ಬಾಡಿಗೆ ಎಷ್ಟು ಇದಕ್ಕೆ?
20,000 ಬಾಡಿಗೆ ಕೊಡ್ತೀವಿ ಸರ್ ಮಂತ್ಲಿ.
ಹಾಂ
ಯಾವುದು ನಮ್ದು ಏನು ಬಾಡಿಗೆ ಏನು ತಕರಾರಿಲ್ಲ ಓನರ್ಗೆ.
ಹಾಂ.
ಮಂತ್ಲಿ ಮಂತ್ಲಿ ನಮ್ಮ ಅಕೌಂಟಿಂದ ಪೇ ಆಗ್ತದೆ ಸರ್.
ಸುರಿಯೋ ಮಳೆಯಲ್ಲೇ ಮನೆಯ ವಸ್ತುಗಳನ್ನೆಲ್ಲ ಹೊರಗೆ ಹಾಕಿದ್ದಾರೆ. ಮೊದಲೇ ಕತ್ತಲ ರಾತ್ರಿ, ಒಮ್ಮಿಂದೊಮ್ಮೆಲೆ ಎಲ್ಲ ವಸ್ತುಗಳನ್ನ ತಗೊಂಡು ಮನೆ ಬಿಟ್ಟು ಹೋಗಿ ಅಂದ್ರೆ ಎಲ್ಲೋಗ್ತಾರೆ ಹೇಳಿ? ಮೊದಲೇ ಸೂಚನೆಯನ್ನ ಕೊಟ್ಟಿದ್ರೆ ಪರ್ಯಾಯ ವ್ಯವಸ್ಥೆಯನ್ನಾದ್ರೂ ಮಾಡ್ಕೊಳ್ತಿದ್ವಿ. ಈಗ ಲಕ್ಷ ಲಕ್ಷ ಅಡ್ವಾನ್ಸ್ ಬಿಟ್ಟು ಎಲ್ಲಾದ್ರೂ ಹೋಗಿ ಅಂದ್ರೆ ಹೇಗೆ ಅಂತ ಕಣ್ಣೀರಿಡ್ತಿದ್ದಾರೆ.
ಅವ್ರು ಲೋನ್ ತುಂಬಿಲ್ಲ ಅಂತ್ರಿ ಅವ್ರು.
ಹ್ಞೂ, ಯಾರು ಮಾಲೀಕರು?
ಮತ್ತು ಹಾಂ, ಘರ್ ಮಾಲೀಕ್ ರೀ.
ಹ್ಞೂ
ಮತ್ತು ನಾವು ಇಲ್ಲಿ ಕಿರಾಯದವ್ರು ಇರೋದು, ನಮಗೆ ಬಂದು ಸ್ವಲ್ಪ ಟಾರ್ಚರ್ ಮಾಡಕತ್ತಾರೆ ರೀ.
ಹ್ಞೂ ಹ್ಞೂ. ಹಾಂ ಹಾಂ. ಈಗೇನು ಮನೆ ಏನು ಸೀಜ್ ಮಾಡ್ಯಾರ ನಾವು?
ಖರೆ ಸೀಸ್ ಮಾಡಿ ಹೋಗ್ಯಾರ ರೀ. ಹೊರಗೆ ಹೊರಗೆ ಬರ್ರಿ, ಹೊರಗೆ ಬರ್ರಿ ಅಂತ ಲೇಡೀಸ್ ಪೊಲೀಸ್ ಭಾಳ ಟಾರ್ಚರ್ ಮಾಡೀರಿ.
ಹ್ಞೂ ಹ್ಞೂ.
ಭಾಳ ಮಂದಿ ಬಂದಿದ್ರು ರೀ ಅವ್ರು, ಬ್ಯಾಂಕ್ದವ್ರು ರೀ, ವಕೀಲ, ಪೊಲೀಸ್ಗಳು ರೀ, ಲೇಡೀಸ್ ಪೊಲೀಸ್ ಎಲ್ಲ ಬಂದಿದ್ರು.
ಈಗ ಬ್ಯಾಂಕ್. ಹ್ಞೂ ಹ್ಞೂ.
ಒಟ್ಟ ನಿಂದ್ರಾಕನ ಕೊಡವಲ್ತ್ರಿ ಅವ್ರು ಒಳಗೆ. ಹೊರಗೆ ಬರ್ರಿ, ಹೊರಗೆ ಬರ್ರಿ ಅಂತ ಸರ್.
ಒಟ್ನಲ್ಲಿ ಮನೆ ಮಾಲೀಕ ಹಾಗೂ ಫೈನಾನ್ಸ್ನವರ ಕಿತ್ತಾಟದಲ್ಲಿ ಬಾಡಿಗೆಗಿದ್ದ ಕುಟುಂಬ ಬೀದಿಗೆ ಬಿದ್ದಿದ್ದು, ನಾವು ಕೊಟ್ಟ ಅಡ್ವಾನ್ಸ್ ಆದ್ರೂ ಸಿಗುತ್ತೋ ಇಲ್ವೋ ಅಂತ ಕಂಗಾಲಾಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, News18 Belagavi. ಚಳಿಗಾಲದ ಅಧಿವೇಶನದ ಮೊದಲ ದಿನವೇ ಕೋಲಾಹಲ ಸೃಷ್ಟಿಯಾಗಿತ್ತು. ಸರ್ಕಾರದ ಹಗರಣಗಳನ್ನ ಮುಂದಿಟ್ಕೊಂಡು ಬಿಜೆಪಿ ಮುಗಿಬೀಳ್ತಿದ್ದಂತೆ ಕಾಂಗ್ರೆಸ್ ಕಲಿಗಳು ಕೆರಳಿ ಕೆಂಡವಾಗಿದ್ದಾರೆ.
ಜಿ ಅನ್ನಪೂರ್ಣ ಎಂಬ ಹೆಸರಿನವಳಾದ ನಾನು
ವಿಧಾನಸಭೆ ಸದಸ್ಯನಾಗಿ
ಭಗವಂತನ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ.
ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗಿದೆ. ಚಳಿಗಾಲದ ಹೊತ್ತಲ್ಲಿ ಕಾವೇರಿದ ಸದನ ನಡೆಸೋಕೆ ರಾಜ್ಯ ನಾಯಕರು ಸಜ್ಜಾಗಿ ನಿಂತಿದ್ದಾರೆ. ಮೊದಲ ದಿನವೇ ಒಂದಿಷ್ಟು ಸದ್ದು ಗದ್ದಲ ಜೋರಾಗಿತ್ತು. ಉಪಚುನಾವಣೆಯಲ್ಲಿ ಗೆದ್ದ ಮೂವರು ಶಾಸಕರು ಪ್ರಮಾಣವಚನ ಸ್ವೀಕರಿಸುತ್ತಿದ್ದಂತೆ ಅಗಲಿದ ಗಣ್ಯರಿಗೆ ಸಂತಾಪ ಸೂಚಿಸಲಾಯಿತು.
ಜಿ ಅನ್ನಪೂರ್ಣ ಎಂಬ ಹೆಸರಿನವಳಾದ ನಾನು ವಿಧಾನಸಭೆಯ ಸದಸ್ಯಳಾಗಿ ಭಗವಂತನ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ.
ಸಿಪಿ ಯೋಗೇಶ್ವರ ಎಂಬ ಹೆಸರನ್ನಾದ ನಾನು ವಿಧಾನಸಭೆಯ ಸದಸ್ಯನಾಗಿ ಭಗವಂತನ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ.
ಪಠಾಣ್ ಯಾಸೀರ್ ಅಹಮದ್ ಖಾನ್ ಎಂಬ ಹೆಸರಿನವನಾದ ನಾನು ವಿಧಾನಸಭೆಯ ಸದಸ್ಯನಾಗಿ ನನ್ನ ಪೂಜ್ಯ ತಂದೆ ತಾಯಿ ಹಾಗೂ ಭಾರತದ ಸಂವಿಧಾನದ ಮೇಲೆ ಪ್ರಮಾಣ ಮಾಡುತ್ತೇನೆ.
ಸದನದ ಮೊದಲ ದಿನವೇ ವಕ್ಫ್ ಕೋಲಾಹಲ. ಮೊದಲ ದಿನದ ಅಧಿವೇಶನದಲ್ಲೇ ಕೋಲಾಹಲ ಸೃಷ್ಟಿಯಾಗಿತ್ತು. ರಾಜ್ಯಾದ್ಯಂತ ಬೆಂಕಿ ಹಚ್ಚಿರೋ ವಕ್ಫ್ ವಿಷಯವನ್ನ ಬಿಜೆಪಿ ನಾಯಕರು ಪ್ರಸ್ತಾಪಿಸುತ್ತಿದ್ದಂತೆ ದೊಡ್ಡ ಹೈಡ್ರಾಮಾವೇ ನಡೆಯಿತು. ವಕ್ಫ್ ಬಗ್ಗೆ ನಿಲುವಳಿ ಸೂಚನೆ ಕೊಟ್ಟಿದ್ದೇವೆ, ಮೊದಲು ಅದನ್ನ ಚರ್ಚೆ ಮಾಡಲು ಅವಕಾಶ ಕೊಡಿ ಅಂತ ಅಶೋಕ್ ಪಟ್ಟು ಹಿಡಿದರು. ಈ ವೇಳೆ ಕೈ ನಾಯಕರು ಸಿಡಿದೇಳುತ್ತಿದ್ದಂತೆ ಮಾತಿನ ಮಹಾಯುದ್ಧವೇ ನಡೆಯಿತು.
ಈ ವಕ್ಫ್ ಬೋರ್ಡ್ ಮಾರಿ ಎಲ್ಲ ಕಡೆ ಬರ್ತಾ ಇದೆ.
ಕಿಚ್ಚು ಹಚ್ಚಿದ ಪಂಚಮಸಾಲಿ ಮೀಸಲಾತಿ. ಲಿಂಗಾಯತ ಪಂಚಮಸಾಲಿ ಮೀಸಲಾತಿಗಾಗಿ ನಾಳೆ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕ ಸುವರ್ಣಸೌಧ ಮುತ್ತಿಗೆ ಹಾಕುವುದಕ್ಕೆ ಹೋರಾಟಗಾರರು ಸಜ್ಜಾಗಿದ್ದಾರೆ. ಆದರೆ ನಗರದಲ್ಲಿ ಟ್ರ್ಯಾಕ್ಟರ್ ಚಾಲನೆ ಮಾಡದಂತೆ ನಿಷೇಧ ಹೇರಿದ್ದಕ್ಕೆ ಪಂಚಮಸಾಲಿ ಸ್ವಾಮೀಜಿ ಸಿಡಿದೆದ್ದಿದ್ದಾರೆ.
ಪಂಚಮಸಾಲಿ ಸಮಾಜದ ಒಂದು ಮೀಸಲಾತಿಯ ಬಗ್ಗೆ ಒಂದು ಧ್ವನಿಯನ್ನ ಎತ್ತಿದ್ದಾರೆ. ಈ ಒಂದು ಹೋರಾಟದ ಪರವಾಗಿ ನಾವು ಕೂಡ ಸಂಪೂರ್ಣವಾಗಿ ಬೆಂಬಲ ನೀಡ್ತೇವೆ ಅನ್ನೋ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದೇನೆ.
ನಿರ್ಬಂಧ ಹೇರಬಾರ್ದು, ಯಾವುದೇ ಇದು ಪ್ರಜಾಪ್ರಭುತ್ವ. ನಾನು ಕೂಡ ಸರ್ಕಾರದಲ್ಲಿದ್ದೀನಿ, ಆದರೆ ನಿರ್ಬಂಧ ಯಾಕೆ ಹೇರಿದ್ದಾರೆ ಅಂತ ನಾನು ಕೂಡ ನನಗೂ ಗೊತ್ತಾದ ತಕ್ಷಣ ನಾನು ಕೂಡ ಇಮಿಡಿಯೇಟಾಗಿ ಮಾತಾಡಿದ್ದೀನಿ.
ಪರಿಷತ್ನಲ್ಲಿ ಬಿಪಿಎಲ್ ಕಾರ್ಡ್ ಜಟಾಪಟಿ.
ವಿಧಾನ ಪರಿಷತ್ನಲ್ಲಿ ಬಿಪಿಎಲ್ ಕಾರ್ಡ್ ಕಾಳಗ ಜೋರಾಗಿತ್ತು. ಕಾರ್ಡ್ ಕ್ಯಾನ್ಸಲ್ ಬಗ್ಗೆ ಪ್ರಸ್ತಾಪಿಸಿದ ಜೆಡಿಎಸ್ ಸದಸ್ಯ ತಿಪ್ಪೇಸ್ವಾಮಿ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಈ ವೇಳೆ ಮಧ್ಯಪ್ರವೇಶಿಸಿದ ಸಚಿವ ಮುನಿಯಪ್ಪ, IT file ಮಾಡುವವರ ಪಡಿತರ ಚೀಟಿ ಮಾತ್ರ ರದ್ದು ಮಾಡಿದ್ದೇವೆ, ಬಡವರ ಕಾರ್ಡ್ ರದ್ದು ಮಾಡಿಲ್ಲ ಅಂದ್ರು.
ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆಯಲ್ಲಿ ರಾಜ್ಯದಲ್ಲಿ ನಾವು ಸಂಪೂರ್ಣವಾಗಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ, ಆದಾಯ 1,20,000 ಇರೋರಿಗೆ ಬಿಟ್ಟು ಉಳಿದ ಎಲ್ಲ ಕಾರ್ಡ್ದಾರರಿಗೂ ಏನು ತಕರಾರಿಲ್ಲದೆ ಅಕ್ಕಿಯನ್ನು ಸರಬರಾಜು ಮಾಡ್ತಾ ಇದ್ದೀವಿ.
ಬೆಳಗಾವಿಯಲ್ಲಿ ಅಧಿವೇಶನ ಶುರುವಾಯಿತು ಅಂದ್ರೆ ಎಂಇಎಸ್ ಕಿರಿಕ್ ಇದ್ದಿದ್ದೆ. ಅಧಿವೇಶನಕ್ಕೆ ವಿರುದ್ಧವಾಗಿ ಮಹಾಮೇಳಾವ್ ನಡೆಸಲು ಬಂದವರನ್ನ ಪೊಲೀಸರು ಎತ್ತಾಕೊಂಡು ಹೋಗಿದ್ದಾರೆ. ಒಟ್ನಲ್ಲಿ ಚಳಿಗಾಲದ ಅಧಿವೇಶನ ರಂಗೇರಿದ್ದು 9 ದಿನಗಳ ಕಾಲ ಮಾತಿನ ಮಲ್ಲಯುದ್ಧ ನಡೆಯೋದು ಖಾಯಂ. Bureau report, News18, Belagavi.